ಇವರು ಆಳಂದ ತಾಲೂಕಿನ ಖಜೂರಿ ಗ್ರಾಮದವ್ರಿ. ಇವರು ಬಿಜಾಪುರದವರು. ಇವರು ಊರೂರ ಕುರಿ ಮೇಯ್ಸಕ್ ಹೋಗ್ತಾರೆ ಡೈಲಿ. ಅಲ್ಲಿ ಯಾವಾಗ ಆ ಕಡೆ ಬರ್ತಾರ. ನಿನ್ನ ಸೋಮವಾರ ಒಂದ್ ಒಂದ್ ಗಂಟೆಗೆ ಸುಮಾರು ಇವ್ರು ಕುರಿ ಮೇಯ್ಸ್ಕೊತ ಹೋಗ್ಯಾರಿ. ಇಬ್ಬರು ಮಂದಿ ಇದ್ರು, ಸುಮಾರು ಕುರಿಗಳಿದ್ರು. ಇವ್ರೆಲ್ಲ ತೊಗರಿ ಬಸಿ ಎಲ್ಲ ಆಗ್ಯಾವ್ರಿ. ಅಲ್ಲಿ ಕುರಿಗಳು ಒಂದ್ ಎರಡು ಅವ್ರು ಅವ್ರ ಹೊಲ್ದಾಗ ಹೆಜ್ಜೆ ಇಟ್ಟಾವ ಒಂದ್ ಎರಡು ಹೆಜ್ಜೆ ಇಡಾಗ ಕುರಿಗಳು ನಮ್ಮ ಹೊಲ್ದಾಗ ಬಂದಾಗ ಒಂದು ಬರ್ ನಾವು ಸಿಟಿ ಬಂದು ತಲವಾರದಿಂದ ಕೈಗೆ ಹಿಡ್ಸ್ಕೊಂಡ್ರಿ ಪೂರಾ. ಯಾಕಂದ್ರೆ ಪೇಷಂಟ್ ಪರಿಸ್ಥಿತಿ ಬಾಳ ಗಂಭೀರ ಅದ. ಈ ತರ ಆಗ್ಬಾರ್ದು ಆಕ್ಚುಲಿ.
ಈ ಕುರಿ ಅದು ಹುಡುಗರ ಅಥವಾ ಏನು ಅವ್ರ ಸಂಬಂಧ?
ಏನೂ ಸಂಬಂಧ ಇಲ್ಲ. ಬಿಜಾಪುರದವ್ರಿ ಇವ್ರು. ಕುರಿ ಕುರಿ ಅಳಗಾಡ್ರ ಎಲ್ಲ ಕಡೆ. ಇವ್ರು ಬಾಳ ಆರ್ಥಿಕ ಪರಿಸ್ಥಿತಿ ಬಾಳ ಗಂಭೀರ ಇರ್ತಾರ ಇವ್ರು. ಇವ್ರು ಕುರಿ ಮಸ್ವತಿ ಜೀವನ ಮಾಡ್ಸಾರ. ಇವ್ರ ಇಬ್ರು ಜನ ಇದ್ದಾರ್ರಿ. ಇವ್ರು ಬೇರೆ ಬೇರೆ ಕಡೆ ಇರ್ತಾರೆ, ಒಬ್ರೇ ಅಂತ ಹೇಳಿರಲ್ಲ, ಬೇರೆ ಬೇರೆ ಕಡೆ ಇರ್ತಾರೆ. ಇವ್ರು ಇಬ್ರು ಇಬ್ರು ಒಬ್ರು ಹೊಡೆದಾರ, ಹೊಡೆನ ನಂಗ ಹೊಡಿತಾರ, ನಾವ್ ಒಬ್ಬ ಹೊಡೆಯನ್ರಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಸ್ವಾಮಿ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ರೆ. ಅನಿಲ್ ಸ್ವಾಮಿ, ಗಮನಿಸ್ತಾ ಇದ್ವಿ, ಕುರಿಯನ್ನ ಮೇಯಿಸ್ಕೊಂಡಿದ್ದಂತ ಕುರಿಗಾಯಿ ಮೇಲೆ ಈ ರೀತಿಯಾಗಿ ಮಾರಣಾಂತಿಕವಾಗಿ ಹಲ್ಲೆ ಮಾಡೋದಕ್ಕೆ ಕಾರಣ ಏನು?
ಸಂಪತ್, ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ಖಜೂರಿ ಗ್ರಾಮದ ಬಳಿ ಈ ಒಂದು ಘಟನೆ ನಡೆದಿದೆ. ಕಳೆದ ರಾತ್ರಿ ಈ ಒಂದು ಘಟನೆ ನಡೆದಿದೆ. ವಿಜಯಪುರ ಮೂಲದ ಏನೊಂದು ಕುರಿಗಾಯಿಗಳಿರ್ತಾರೆ, ಅವರು ಅಲೆಮಾರಿ ಜೀವನ ನಡೆಸುತ್ತಾ ಅವರು ಒಂದು ಊರಿಂದ ಮತ್ತೊಂದು ಊರಿಗೆ ಹೋಗ್ತಾ ಇರ್ತಾರೆ. ಅದರಂತೆ ಆಳಂದ ತಾಲೂಕಿನ ಖಜೂರಿ ಗ್ರಾಮದ ಬಳಿ ಕಳೆದ ತಡರಾತ್ರಿ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಹೊರವಲಯದ ಜಮೀನು ಒಂದರಲ್ಲಿ ಕುರಿ ಕುರಿಗಳ ಸಮೇತ ಠಿಕಾಣಿ ಹೂಡಿದ್ದಾರೆ. ಈ ವೇಳೆ ಏನೊಂದು ಆ ಅವರು ಬೆಳೆದಂತ ಬೆಳೆಗಳನ್ನ ಕುರಿಗಳು ತಿಂದಿದ್ದಾವೆ ಎಂಬ ಒಂದು ಆರೋಪದಡಿ ಕುರಿಗಾಯಿ ಏನು ಪಾಂಡುರಂಗ ಇದ್ದಾನೆ, ಆತನ ಮೇಲೆ ತಲವಾರಿನಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ನಂತರ ಏನೊಂದು ಬಲಗೈ ಮೇಲೆ ಏನೊಂದು ತಲವಾರಿನಿಂದ ಹಲ್ಲೆ ಮಾಡಿದ್ದರಿಂದ ಗಂಭೀರವಾಗಿ ಗಾಯಗೊಂಡಂತಹ ಕುರಿಗಾಯಿ ಪಾಂಡುರಂಗ ಅವರನ್ನ ಕಲಬುರಗಿ ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತದೆ. ಸದ್ಯ ಅವರ ಆರೋಗ್ಯ ಸ್ಥಿತಿ ಕೂಡ ಗಂಭೀರವಾಗಿದೆ. ಈ ಬಗ್ಗೆ ಆಳಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಲ್ಲದೆ ಹಲ್ಲೆ ಮಾಡಿದ ವ್ಯಕ್ತಿಯನ್ನು ಸಹ ಪೊಲೀಸರು ಬಂಧಿಸಿ ಒಂದು ವಿಚಾರಣೆ ನಡೆಸುತ್ತಿದ್ದಾರೆ. ಸಂಪತ್.
Thank you Anil Swami ತಮ್ಮೆಲ್ಲ ಡೀಟೇಲ್ಸ್ಗಾಗಿ.